ಗುಂಟೂರು ಮೆಣಸಿನಕಾಯಿ, ಖಾರ ಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿ ಹೀಗೆ ಹಲವು ಪ್ರಭೇದದ ಮೆಣಸಿನಕಾಯಿಗಳನ್ನು ರೈತರು ಬೆಳೆಯುತ್ತಾರೆ. ಗಿಡದಲ್ಲಿನ ಹಸಿರು ಮೆಣಸಿನಕಾಯಿ ಕೆಂಪಾಗಿ ಹಣ್ಣಾಗಿ ಬದಲಾಗುತ್ತದೆ. ಬೇಸಿಗೆಯಲ್ಲಿ ಒಣಗುತ್ತದೆ ಮತ್ತು ಕಟಾವಿಗೆ ಸಿದ್ಧವಾಗುತ್ತದೆ. ಆಳುಗಳು ಒಣಗಿದ ಮೆಣಸಿನಕಾಯಿಯನ್ನು ಕಿತ್ತುಕೊಂಡು ಗೂಡೆಗಳಲ್ಲಿ ತುಂಬಿಕೊಂಡು ಬಾಯಿಯಲ್ಲಿ ತುರಿಯುತ್ತಾರೆ. ಘಾಟು ಹೆಚ್ಚಾಗಿ ಇರುತ್ತದೆ. ಇವುಗಳನ್ನು ಚೀಲಕ್ಕೆ ತುಂಬಿ ಲಾರಿಗಳ ಮೂಲಕ ಮಾರುಕಟ್ಟೆಗೆ ಕಳುಹಿಸಿಕೊಡಬೇಕಾದುದು ಬಹಳ ಮುಖ್ಯ. ಘಾಟು ಮೆಣಸಿನಕಾಯಿಯನ್ನು ಹೇಗೆ ಚೀಲಕ್ಕೆ ತುಂಬುವುದು ಎಂಬುದನ್ನು ಕೇಳಿದರೆ ಅಚ್ಚರಿಪಡುತ್ತೀರಿ. ಹಲವು ವೇಳೆ ಖರೀದಿದಾರರೇ ನೇರವಾಗಿ ಬಂದು ಮೆಣಸಿನಕಾಯಿ ಮೆಣಸಿನಕಾಯಿಯನ್ನು ಖರೀದಿಸುತ್ತಾರೆ ಅಥವಾ ಲಾರಿ ಮಾಲೀಕರೇ ಬಂದು ಖರೀದಿಸಿ ತೆಗೆದುಕೊಂಡು ಹೋಗುವಂತೆ ಹೋಗುತ್ತಾರೆ. ಒಮ್ಮೆಗೆ ಅರವತ್ತು ಎಪ್ಪತ್ತು ಕೂಲಿ ಆಳುಗಳು ಮೆಣಸಿನಕಾಯಿಯನ್ನು ಚೀಲಕ್ಕೆ ತುಂಬುವ ಕಾಯಕ ಮಾಡುತ್ತಾರೆ. ಒಂದು ಚೀಲ ತುಂಬಿದರೆ ಮೂವತ್ತೈದು ರೂಪಾಯಿ ಕೂಲಿ ಸಿಗುತ್ತದೆ. ನಾನ್ನೂರು ಚೀಲಗಳಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಆಗುತ್ತದೆ. ಒಂದು ತಂಡದಲ್ಲಿ ಆರು ಎಂಟು ಜನ ಸದಸ್ಯರು ಇರುತ್ತಾರೆ. ಕೂಲಿ ಆಳುಗಳು ಒಬ್ಬರ ಗಳಿಕೆ ದಿನಕ್ಕೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿಯಿಂದ ಎರಡು ಸಾವಿರ ಮುನ್ನೂರು ರೂಪಾಯಿ ಆಗುತ್ತೆ. ವರ್ಷದಲ್ಲಿ ನಿರಂತರವಾಗಿ ನಲವತ್ತು ನಲವತ್ತೈದು ದಿನ ದುಡಿದರೆ ಈ ಅವಧಿಯಲ್ಲಿ ಒಂದು ಒಂದು ಕಾಲು ಲಕ್ಷ ದುಡಿಯುತ್ತಾರೆ. ಈ ಕೆಲಸ ಮಾಡುವುದರಿಂದ ಮೈ ಚರ್ಮವೆಲ್ಲ ಹರಿದು ಬರುತ್ತದೆ. ದುಡಿಮೆ ಮುಗಿದ ಒಂದೂವರೆ ತಿಂಗಳ ಬಳಿಕವೇ ಹೊಸ ಚರ್ಮ ಬರುತ್ತದೆ. ರಾಯಚೂರು ಜಿಲ್ಲೆಯಲ್ಲಿ ಆದ್ಯಂತ ಕೆಲಸ ಮಾಡುತ್ತಾರೆ. ಅಗತ್ಯ ಬಿದ್ದರೆ ನೆರೆಹೊರೆಯ ರಾಜ್ಯಗಳಿಗೆ ಹೋಗಿ ಕೆಲಸ ಮಾಡುವರು. ಕೆಲವರು ಕೆಲಸ ಮಾಡುವ ಜಾಗಕ್ಕೆ ಬಂದು ಆಳುಗಳನ್ನು ಕರೆದುಕೊಂಡು ಹೋಗಿ ಊಟೋಪಚಾರಕ್ಕೆ ವ್ಯವಸ್ಥೆಯನ್ನು ಸಹ ಮಾಡುತ್ತಾರೆ. ಇದರಿಂದ ಊಟದ ಖರ್ಚು ಸಹ ಉಳಿತಾಯವಾಗುತ್ತದೆ. ಒಂದು ಚೀಲಕ್ಕೆ ಮೂವತ್ತರಿಂದ ಮೂವತ್ತೈದು ಕೆ ಜಿ ಮೆಣಸಿನಕಾಯಿ ಹಿಡಿಯುತ್ತದೆ. ಒಂದು ಲಾರಿಗೆ ಹಿಡಿಸುವಷ್ಟು ಚೀಲ ತುಂಬಲು ಆರು ಎಂಟು ಜನ ಬೇಕಾಗುತ್ತದೆ. ತಂಡದ ಇಬ್ಬರು ಆವರಣದಲ್ಲಿ ಹರಡಿರುವ ಮೆಣಸಿನಕಾಯಿಗೆ ಹದವಾಗಿ ನೀರೆರಚುತ್ತಾರೆ. ಈ ರೀತಿ ನೀರನ್ನು ಎರಚುವುದರಿಂದ ಅದು ಕೂಡ ಒಂದು ಕಲೆ. ಇಡೀ ರಾಶಿಗೆ ಒಂದು ಹದವಾಗಿ ಹದವಾದ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆಯಾಗದಂತೆ ಮುಂಜಾನೆ ಒಂಬತ್ತು ಗಂಟೆಯ ವೇಳೆಗೆ ಮೆಣಸಿನಕಾಯಿ ರಾಶಿಗೆ ನೀರನ್ನು ಎರಚಿ ಸಂಜೆ ಐದು ಗಂಟೆ ವೇಳೆಗೆ ತಿರುವಿ ಹರಡುತ್ತಾರೆ. ಇದರಿಂದ ಘಾಟು ಕಡಿಮೆಯಾಗುತ್ತದೆ ಮತ್ತು ಮೆಣಸಿನಕಾಯಿ ಮೃದುವಾಗುತ್ತದೆ. ತುಂಬುವಾಗ ಮುರಿಯುವುದಿಲ್ಲ. ರಾತ್ರಿ ಎಂಟರ ಸುಮಾರಿಗೆ ಆರಂಭಗೊಳ್ಳುವ ಚೀಲ ತುಂಬುವ ಕೆಲಸ ಮುಂಜಾನೆ ಸೂರ್ಯ ಮೂಡುವ ಹೊತ್ತಿಗೆ ಮುಗಿಯುತ್ತದೆ. ಇಷ್ಟು ಸಮಯದವರೆಗೆ ದುಡಿದರೆ ನಾನೂರು ಚೀಲ ಭರ್ತಿಯಾಗುತ್ತದೆ. ಒಂದು ವೇಳೆ ಎರಡು ಲೋಡುಗಳಿಗಾಗಿ ಮೆಣಸಿನಕಾಯಿ ದಾಸ್ತಾನಿದ್ದರೆ ಎಂಟು ಹತ್ತು ಜನ ಕೆಲಸದಲ್ಲಿ ತೊಡಗಿಕೊಳ್ಳುವರು. ಇನ್ನು ಮೆಣಸಿನಕಾಯಿಯನ್ನು ನುರಿತವರು ಮಾತ್ರವೇ ಮಾಡುವ ಕೆಲಸವಾಗಿದೆ. ಇದು ಕಲಾತ್ಮಕವಾದ ಕಾರ್ಯ ಕಾಯಕವಾಗಿದೆ. ಮೊದಲು ಚೀಲಕ್ಕೆ ಸ್ವಲ್ಪ ಮೆಣಸಿನಕಾಯಿ ತುಂಬಿ ಬಳಿಕ ಚೀಲದೊಳಕ್ಕೆ ಒಬ್ಬ ವ್ಯಕ್ತಿಯನ್ನು ಇಳಿಸುತ್ತಾರೆ. ಅನಂತರ ಇತರರು ಒಂದು ಮೊರದಲ್ಲಿ ಮೆಣಸಿನಕಾಯಿಯನ್ನು ತುಂಬಿ ಚೀಲದೊಳಕ್ಕೆ ತುಳಿಯಲು ಆರಂಭಿಸುತ್ತಾರೆ. ಚೀಲದೊಳಗೆ ಇರುವ ವ್ಯಕ್ತಿ ಚೀಲದ ಅಂಚನ್ನು ತನ್ನ ಕೈಯಲ್ಲಿ ಬಿಗಿಯಾಗಿ ಹಿಡಿದು ಸುರಿಯುತ್ತಿರುವ ಮೆಣಸಿನಕಾಯಿಯನ್ನು ಹದವಾಗಿ ತುಳಿಯುತ್ತಾ ಒಳಗೆ ಗಾಳಿ ಸೇರದಂತೆ ಬಿಗಿ ಮಾಡುತ್ತಾ ಮೇಲೇರುತ್ತಿರುತ್ತಾನೆ. ಆ ವ್ಯಕ್ತಿ ಸ್ವಲ್ಪ ಸಮತೋಲನ ತಪ್ಪಿ ತಪ್ಪಿದ್ದರೂ ಕೂಡ ಮಗ್ಗರಚಿ ಬೀಳಬೇಕಾದ ಅವ ಅವಕಾಶ ಇರ್ತದೆ. ಈ ಚೀಲ ತುಂಬುವ ಕಾಯಕ ನೋಡಲು ಸುಂದರ ಸುಂದರವಾಗಿರ್ತದೆ ಮತ್ತು ಖುಷಿ ಕೊಡ್ತದೆ. ಕಾಯಕ ಯೋಗಿಯ ಪಾಲಿಗೆ ಬಹು ಸಾಹಸದ ಕಸರತ್ತು ಇದಾಗಿದೆ. ಮಾನಸಿಕ ಹಾಗೂ ದೈಹಿಕ ಸಮತೋಲನ ಪ್ರಧಾನ ಪಾತ್ರ ವಹಿಸುತ್ತದೆ. ಒಮ್ಮೆ ಕೆಲಸದಲ್ಲಿ ಮಗ್ನರಾದರೆಂದರೆ ತಲೆ ಎತ್ತಿ ನೋಡಲು ಪುರುಸೊತ್ತು ಸಿಗುವುದಿಲ್ಲ. ತಂಪು ಹೊತ್ತಿನಲ್ಲಿ ಈ ಕೆಲಸ ಮಾಡಿ ಮುಗಿಸಬೇಕು. ಅಂತಹ ಅನಿವಾರ್ಯದ ಕೆಲಸ ಇದಾಗಿದೆ. ಒಮ್ಮೆ ಚೀಲ ತುಂಬಿ ತೂಕ ಮಾಡಿದರೆ ಇವರ ಅಂದಿನ ಕರ್ತವ್ಯ ಮುಗಿಯಿತು. ಬೆಳಗಾದ ಕೂಡಲೇ ನಿದ್ದೆಗೆ ಶರಣಾಗುತ್ತಾರೆ. ಮತ್ತೆ ರಾತ್ರಿಗೆ ಇವರ ಕಾಯಕ ಶುರು ಹಚ್ಚಿಕೊಳ್ಳುತ್ತಾರೆ. ಹೀಗೆ ನಿದ್ದೆಗೆಡುವುದರಿಂದ ಅವರ ಆರೋಗ್ಯಕ್ಕೆ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಒಮ್ಮೊಮ್ಮೆ ಆಕಸ್ಮಿಕವಾಗಿ ಕೈಗೆ ಗಾಯವಾದರಂತೂ ಮೆಣಸಿನಕಾಯಿ ಖಾರ ಬಿದ್ದಾಗ ಅವರ ಅವಸ್ಥೆ ಯಾರಿಗೂ ಬೇಡ. ಆದರೆ ಕಾಯಕದಿಂದ ಬರುವ ಸಂಪಾದನೆ ಬಾಳೆಬಂಡಿ ನೂಕುವ ಅನಿವಾರ್ಯ ಸ್ಥಿತಿಯಿಂದ ಗಾಯವಾದರೂ ಸರಿ ಇಡೀ ರಾತ್ರಿ ನಿದ್ದೆಗೆಟ್ಟು ಕೆಲಸ ಮಾಡಬೇಕು. ನಿದ್ದೆ ಬರದಂತೆ ರಂಗಗೀತೆ ಹಾಡುತ್ತಾ, ಚಿತ್ರಗೀತೆ ಹಾಡುತ್ತಾ, ನೋವು ಮರೆತು ನಿದ್ರೆ ಮಾಡ್ತಾರೆ ಕೆಲಸ ಮಾಡುವ ಕಾಯಕಯೋಗಿ ಇವರು. ರಾತ್ರಿ ವೇಳೆ ಚಂದ್ರನ ಬೆಳಕಿನಲ್ಲಿಯೇ ಅಥವಾ ಕತ್ತಲಿನಲ್ಲಿಯೇ ಕೆಲಸ ಮಾಡುವ ಇವರ ಸಾಮರ್ಥ್ಯಕ್ಕೆ ಬಲೆ ಎನ್ನಬೇಕು. ಹಗಲಿನ ಹೊತ್ತಿನಲ್ಲಿ ಬಿಸಿಲು, ಘಾಟು ಹಾಗೂ ಮೆಣಸಿನಕಾಯಿ ಬಿರುಸಾಗಿ ಮುರಿಯುವ ಸಂಭವ ಇರುವುದರಿಂದ ರಾತ್ರಿ ವೇಳೆಯಲ್ಲಿಯೇ ಚೀಲಕ್ಕೆ ಮೆಣಸಿನಕಾಯಿ ತುಂಬುವ ಕೆಲಸ ಮಾಡಬೇಕಾಗುತ್ತದೆ. ಈಗ ಹೇಳಿ, ಚೀಲಕ್ಕೆ ಒಣಮೆಣಸಿನಕಾಯಿ ತುಂಬುವ ಕಾಯಕ ಎಷ್ಟು ಕಷ್ಟವಾಗಿರ್ತಕ್ಕಂಥದ್ದು ಎಂಬುದು ನಮಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.